ಇನ್ನು ಹುಟ್ಟದೆಯಿರಲಿ ನಾರಿಯರು ಎನ್ನವೋಲ್ ಎಂದು ದ್ರೌಪದಿ ಹೇಳಲು ಕಾರಣ ಯಾಕೆ ಅನ್ನುವಂಥ ವಿಚಾರವನ್ನು ನಾವು ನೋಡಿದಾಗ, ಕುರುಕ್ಷೇತ್ರ ಯುದ್ಧ ಅದಕ್ಕಿಂತ ಪೂರ್ವದೊಳಗೆ ಕುರು ಪಾಂಡವರು ಅಂದರೆ ಕೌರವರು ಪಾಂಡವರು. ಇಲ್ಲಿ ಪಾಂಡವರು ಧರ್ಮದ ಪ್ರತಿರೂಪರಾಗಿ ಬಂದರೆ ಕೌರವರು ಅಧರ್ಮ ಅನ್ಯಾಯದ ಪ್ರತಿರೂಪರಾಗಿ ಬರ್ತಾರೆ. ಪಾಂಡವರನ್ನು ಬಿಡಲಾರದೆ ಕಾಡ್ತಾ ಇರತಕ್ಕಂಥ ದುರ್ಯೋಧನ ಕೊನೆಗೆ ಇವರು ವನವಾಸಕ್ಕೆ ಹೋಗುವಂಥ ಒಂದು ಕುತಂತ್ರವನ್ನು, ನಂತರ ಅಜ್ಞಾತವಾಸಕ್ಕೆ ಹೋಗುವಂಥ ಒಂದು ಷರತ್ತನ್ನು ಹಾಕ್ತಾನೆ. ಇನ್ನೇನು ಅವರು ವನವಾಸ ಮುಗೀತು, ಕೊನೆಗೆ 1 ವರ್ಷ ಅಜ್ಞಾತವಾಸ ಇದೆ. ಈ ಅಜ್ಞಾತವಾಸವನ್ನು ಅವ್ರು ಗೆದ್ದರು ಅಂದರೆ ಮರಳಿ ರಾಜ್ಯಕ್ಕೆ ಬರ್ತಾರೆ, ರಾಜರಾಗಿ ಜೀವನ ಮಾಡ್ತಾರೆ ಅನ್ನುವಂಥ ಸಂದರ್ಭದೊಳಗೆ, ಹಾಗಾದರೆ ಅಜ್ಞಾತವಾಸದೊಳಗೆ ಯಾರಾದರೂ ಇವರನ್ನು ಗುರುತಿಸ್ಕೊಂಡ್ರಪ್ಪ ಅಂತಂದ್ರೆ ಮತ್ತೆ ಇವರು ವನವಾಸಕ್ಕೆ ಹೋಗ್ಬೇಕಾಗಿತ್ತು. 12 ವರ್ಷ, 1 ವರ್ಷ ಅಜ್ಞಾತವಾಸ. ಹೌದಾ? ಹಾಗಾದ್ರೆ ಇವರು ಗೊತ್ತಾಗದಂಗೆ ಎಲ್ಲಿರೋದು? ಇವರು ಮಹಾಶೂರರು, ಪಂಚದೇವತೆಗಳ ಪ್ರತಿರೂಪರೇ ಪಾಂಡವರು. ಇಂಥ ದೇವತಾಪುತ್ರರನ್ನು ಕೆಲಸಕ್ಕೆ ಇಟ್ಕೊಳ್ಳವ ಯಾವ? ಅದಕ್ಕೆ ಇವ್ರು ಏನು ಮಾಡಿದರು ಅಂತಂದ್ರೆ ನಾಮಾಶೇಷ ಅಂದ್ರೆ ವೇಷವನ್ನು ಬದಲಾವಣೆ ಮಾಡಿಕೊಂಡು ಹೆಸರು ಬೇರೆ ಇಟ್ಟುಕೊಂಡ್ರು. 5 ಮಂದಿ ಪಾಂಡವರು, ಜೊತೆಗಿದ್ದಂಥ ದ್ರೌಪದಿ, ಒಟ್ಟು 6 ಜನ ತಮ್ಮ ತಮ್ಮ ವೇಷ ಭೂಷಣ ಗುರುತು ಹತ್ತಂಗೆ ಮಾಡ್ಕೊಂಡು ಹೋದರು. ಎಲ್ಲಿ ಹೋದರು? ವಿರಾಟ್ ರಾಜ, ವಿರಾಟ್ ಅರಸ ಅನ್ನುವಂಥದ್ದು. ವಿರಾಟ್ ನಗರ, ಅದರ ಅರಸ ವಿರಾಟ್ ರಾಜ. ಅಲ್ಲಿ ಕೆಲಸಕ್ಕೆ ಒಬ್ಬೊಬ್ಬರು ಒಮ್ಮೆಮ್ಮೆ ಒಮ್ಮೆಮ್ಮೆ, ಇವತ್ತೊಬ್ಬ ನಾಳೆ ಒಬ್ಬ 4 ದಿವ್ಸ ಬಿಟ್ಟೊಬ್ಬ, ಹಿಂಗೆ ಒಂದು ಸ್ವಲ್ಪ ತಡ ಮಾಡಿ ಮಾಡಿ ಅದೇನು ಅರಸರಿಗೆ ಅರಮನೆ ಒಳಗೆ ಕೆಲಸಕ್ಕೆ ಎಷ್ಟು ಮಂದಿ ಇದ್ದರು ಕಡಿಮೆನ ತೊಗೊಂಡೋಗ್ಬಿಟ್ರು, ಅವ್ರು ತೊಗೊಂಡೋಗ್ಬಿಟ್ರು. ಇವ್ರು ಹೋದರು. ಅವಾಗ ಇಲ್ಲಿ ಧರ್ಮರಾಯ ಇಲ್ಲಿ ಆ ವಿರಾಟ್ ರಾಜನಿಗೆ ಧರ್ಮವನ್ನು ಹೇಳುವಂಥ ಪಾತ್ರವನ್ನು ವಹಿಸಿಕೊಂಡ ಹೋಗ್ತಾನೆ. ಆಮೇಲೆ ಆ ನಂತರ ಭೀಮ ಬಾಣಸಿಗನಾಗಿ ಅಡಿಗೆ ಮಾಡಲಿಕ್ಕೆ ಹೆಣ್ಣಿನ ವೇಷದೊಳಗೆ ಅವ ಹೋಗ್ತಾನೆ. ನಂತರ ಅರ್ಜುನ ಅವ ವಿರಾಟ್ ರಾಜನ ಮಗಳು ಉತ್ತರೆಗೆ ನಾಟ್ಯವನ್ನು ಕಲಿಸುವ ಬೃಹನ್ನಳೆಯಾಗಿ ಹೋಗ್ತಾನೆ. ಇನ್ನು ಉಳಿದಂಥವರು ಸಹದೇವ ಮತ್ತು ಯಾರು? ನಕುಲ ಮತ್ತು ಸಹದೇವ. ಇವರಿಬ್ಬರು ಒಬ್ಬರು ಕುದುರೆ ಕಾಯ್ದ್ರೆ, ಇನ್ನೊಬ್ಬರು ಆನೆಗಳನ್ನು ಕಾಯಲಿಕ್ಕೆ ಹೋಗ್ತಾರೆ. ಹಿಂಗೆ ಒಬ್ಬೊಬ್ಬರು ಒಂದೊಂದು ಕೆಲಸಕ್ಕೆ ಅಲ್ಲಿ ತಮ್ಮನ್ನು ನೇಮಿಸ್ಕೊಂಡು ಹೋಗ್ತಾರೆ. ಇನ್ನು ಕೊನೆಗೆ ಉಳಿದವಳು ಯಾರು ಅಂತಂತಂದ್ರೆ ದ್ರೌಪದಿ. ಈ ದ್ರೌಪದಿ ಏನು ಮಾಡ್ಲು? ಸೈರಂಧ್ರಿ ಎನ್ನುವ ವೇಷವನ್ನು ತೊಟ್ಟ ಇವಳು ವಿರಾಟ್ ರಾಜನ ಮಡದಿ ಸುದೇಷ್ಣೆಯ ಸೇವಕಿಯಾಗಿ ಅಲ್ಲಿ ಹೋಗ್ತಾಳೆ. ನೋಡ್ರಿ, ಇಲ್ಲಿ ಅರಸರು ವೇಷವನ್ನು ಬದಲಾವಣೆ ಮಾಡಿಕೊಂಡ ಆಳರಂತೆ ಕೆಲಸ ಮಾಡಕ್ಕೆ ಹೋಗಿದ್ದಾರೆ. ಇಂಥ ಸಂದರ್ಭದೊಳಗೆ ಆ ರಾಜನ ಮಡದಿಯ ತಮ್ಮ ಕೀಚಕ ಸೈರಂಧ್ರಿ ವೇಷವನ್ನು ತೊಟ್ಟಂಥ ದ್ರೌಪದಿಯ ರೂಪಕ್ಕೆ ಸೋತು ಇವಳನ್ನು ಮದುವೆ ಆಗಬೇಕು ಅನ್ನುವಂಥ ಹುಚ್ಚು ಸಾಹಸಕ್ಕೆ ಕೈ ಹಾಕ್ತಾನೆ. ಎಷ್ಟು ಹೇಳಿದ್ರೂ ಕೇಳೋದಿಲ್ಲ. ಸುದೇಷ್ಣೆಗೂ ಮನಸ್ಸಿರುವುದಿಲ್ಲ. ಆದ್ರೆ ತಮ್ಮ ಭಾಳ ಬಲಿಷ್ಠ ಇರ್ತಾನೆ. ಇಲ್ಲಿ ವಿರಾಟ್ ರಾಜ ಅಷ್ಟೊಂದು ಸಮಂಜಸವಾದಂಥ ಸಮರ್ಥವಾದಂಥ ರಾಜ ಇರುವುದಿಲ್ಲ. ಇವಂಗ ಮಗನೂ ಕೂಡ ಉತ್ತರ ಕುಮಾರ, ನೀವು ಹೆಸರು ಕೇಳಿದ್ರಲ್ಲ ಉತ್ತರ ಕುಮಾರ, ಉತ್ತರನ ಪೌರುಷ ಅವನು ಇರ್ತಾನೆ. ಹೀಗಾಗಿ ಈ ಕೀಚಕ ಏನು ಮಾಡ್ತಾನಪ್ಪ ಅಂತಂದ್ರೆ, ಇವಂದ ದರ್ಬಾರ್ ಇರ್ತೈತಿ ಎಲ್ಲ, ಇವಂದ ಆಡಳಿತ ಇರ್ತೈತಿ. ಅನಿವಾರ್ಯವಾಗಿ ಸುದೇಷ್ಣೆಯೂ ಕೂಡ ತನ್ನ ಸೇವಕಿಯಾದಂಥ ಸೈರಂಧ್ರಿಯನ್ನು ಕೀಚಕನ ಅಂತಃಪುರಕ್ಕೆ ಕಳಿಸೋದು ಬಿಡೋದು ಹಿಂಗೆ ಮಾಡ್ತಿರ್ತಾಳೆ. ಯಾಕಂದ್ರೆ ಅರಮನೆ ಒಳಗೆ ಕೆಲ್ಸಕ್ಕೆ ಅದಾಳಂದ್ರೆ ಮತ್ತು ಹೋಗಬೇಕಲ್ಲ, ರಾಣಿ ಹೇಳಿದ ಕೆಲಸ ಮಾಡಬೇಕಲ್ಲ. ಇಂಥ ಪರಿಸ್ಥಿತಿಯೊಳಗೆ ಕೀಚಕ ದ್ರೌಪದಿಯನ್ನು ಒಮ್ಮೆ ಭೇಟಿ ಆಗ್ತಾನೆ. ತನ್ನ ಮನದ ಇಂಗಿತವನ್ನು, ಇಲ್ಲ ನಾನು ಆಸೆ ಪಟ್ಟಿದ್ದೆ ನಿನಗೆ ಮದುವೆ ಆಗೋಣ ಅಂತ ಹೇಳಿದಾಗ ಎಷ್ಟು ಹೇಳಿದ್ರು ದ್ರೌಪದಿ ಪರಿಪರಿಯಾಗಿ ಹೇಳಿದ್ರು ಕೂಡ ಕೀಚಕ ಕೇಳೋದೇ ಇಲ್ಲ. ದೊಡ್ಡ ಪರಿಸ್ಥಿತಿ ಕಠಿಣ ಆಗಿಬಿಟ್ಟಿತು. ಅವಾಗ ಇಲ್ಲಿ ಎಲ್ಲರ ಮುಂದೆ ನಿವೇದನೆ ಮಾಡ್ತಾಳೆ ದ್ರೌಪದಿ ತನಗಾದಂಥ ಕಷ್ಟವನ್ನು ನೋಡ್ರಿ. ಇಡೀ ವಿಶ್ವವನ್ನು ಕ್ಷಣಾರ್ಧದೊಳಗೆ ತಲ್ಲಣಿಸುವಂಥ ಶಕ್ತಿಯನ್ನು ಹೊಂದಿದಂಥ 5 ಜನ ದೇವತೆಗಳ ಪ್ರತಿರೂಪರೇ ಆದಂಥ ಪಾಂಡವರ ಪತ್ನಿ, ಈ ಪತ್ನಿಯ ಮೇಲೆ ಬೇರೆಯವನ ಕಣ್ಣು. ವಿಧಿ ಇವ್ರ ಜೀವನದೊಳಗೆ ಎಂಥ ಒಂದು ಕಠಿಣ ಪರಿಸ್ಥಿತಿಯನ್ನು ತಂದುಬಿಟ್ಟೈತಿ ಅನ್ನುವಂಥ ಮಾತನ್ನು ನಾವಿಲ್ಲಿ ನೋಡ್ಬೇಕಾಗ್ತದೆ. ಇದು ವಿಧಿ ನಿಯಮ, ಹೌದಾ? ಇದು ಇವ್ರ ಜೀವನದೊಳಗೆ ಇದನ್ನು ಅನುಭವಿಸಲೇಬೇಕಾಗೈತಿ. ಅದಕ್ಕೆ ಇನ್ನು ಎಲ್ಲರೂ ಕೂಡ ವಿಚಾರ ಮಾಡಿದರು, ಧರ್ಮ ಇವು ಶಾಂತಿ ಶಾಂತಿ ಅಂದಂಗೆ ತಡ್ಕೋ, ಇನ್ನೊಂದು ಸ್ವಲ್ಪ ತಡ್ಕೋ, ಏನಾರ ಹೇಳು, ತಡ್ಕೋ ತಡ್ಕೋ, ಗೊತ್ತಾದ್ರೆ ನಾವು ಮತ್ತೆ ವನವಾಸಕ್ಕೆ ಹೋಗ್ಬೇಕು ಅನ್ನುವಂಥ ಅಂಜಿಕೆನೂ ಇರ್ತೈತಿ. ಅರ್ಜುನನೂ ಕೂಡ, ಅರ್ಜುನಿಗೂ ಹೇಳ್ತಾಳು, ಅಣ್ಣನ ಕೇಳು, ಅಣ್ಣ ಬಿಲ್ ಬಾಣ ಬಿಡಂದ್ರೆ ನಾ ಬಿಡ್ತಾನು ಅಂತ ಹೇಳಿದ. ಅಣ್ಣನ ಮಾತ ಕೇಳವ್ರಿ ಅವರು. ಅವಾಗ ನೋಡ್ರಿ, ಒಂದು ಹೆಣ್ಣು ಒಬ್ಬ ಪುರುಷನ ಕಾಮುಕ ದೃಷ್ಟಿಗೆ ಬಲಿಯಾದಾಗ ಆ ಕಾಮುಕತನದಿಂದ ತಪ್ಪಿಸಿಕೊಳ್ಳಲು ಹಾತೊರೆಯುವ ಪರಿಸ್ಥಿತಿಯನ್ನು ಪ್ರಸ್ತುತ ದ್ರೌಪದಿ ಪಾತ್ರದ ಮೂಲಕವಾಗಿ ನಾವಿಲ್ಲಿ ಕಲಿಬೇಕಾಗೈತಿ. ಯಾರಿಗೆ ಹೇಳಿದ್ರೆ ನಾ ಈ ಸಮಸ್ಯೆ ನಂದು ಇದಕ್ಕೆ ಪರಿಹಾರ ಸಿಗ್ತೈತಿ, ಯಾರಿಗೆ ಹೇಳಿ ಏನು ಮಾಡಲಿ ಎಂದು ತನ್ನ ಮನದೊಳಗೆ ಚಿಂತಿತಳಾದಂಥ ದ್ರೌಪದಿ ಏನು ಯಾರಿಗೆ ಹೇಳಿ ಏನು ಮಾಡಲಿ, ನಕುಲ ಸಹದೇವರಿಗೆ ಹೇಳು, ಧರ್ಮನಿಗೆ ಹೇಳು, ಅರ್ಜುನಿಗೆ ಹೇಳು, ಭೀಮನಿಗೆ ಹೇಳು, ಯಾರಿಗೆ ಹೇಳಿ ಅನ್ನುವಂಥ ಒಂದು ಹುಡುಕಾಟದೊಳಗೆ ಅಲ್ಲಿ ಸಾಕಷ್ಟು ನೊಂದ್ಕೊಂಡಿದ್ದಾಳೆ. ಕೊನೆಯದಾಗಿ ಇವರೆಲ್ಲರೂ ಕೈ ಬಿಟ್ರಲ್ಲ, ಧರ್ಮ, ನಕುಲ, ಸಹದೇವ, ಅರ್ಜುನ ಇವರೆಲ್ಲರೂ ಕೈ ಬಿಟ್ಟರು. ಉಳ್ದವ ಯಾರು? ಭೀಮೊಬ್ಬ. ಅದಕ್ಕೆ ಭೀಮಗೆ ಬಂದ ಹೇಳ್ತಾಳೆ, ನೋಡು ಹಿಂಗಾಗೈತಿ ನನ್ನ ಪರಿಸ್ಥಿತಿ, ಅದಕ್ಕೆ ನೀ ನನ್ನ ಕಾಪಾಡಬೇಕು ಅಂತ. ಈಗ ಭೀಮನು ಒಮ್ಮೆಲೆ ಒಪ್ಪಲಿಲ್ಲರಿ. ನೋಡು, ಜಗಳ ಮಾಡೋ ವಿಷಯ ಇದ್ರೆ ನನ್ನ ಕಡೆ ಬರ್ತೀನಿ, ಮತ್ತು ಬೇರೆ ಯಾವ್ದಾರ ವಿಷಯ ಇದ್ರೆ ಅರ್ಜುನ ಕಡೆ ಹೋಗ್ತಿ, ನಿನಗೆ ಅರ್ಜುನ ಭಾಳ ಪ್ರಿಯ, ಅವನ ಮೇಲೆ ಭಾಳ ಕಾಳಜಿ ಐತಿ ನಿಂದು, ಅವನ ಕಡೆ ಹೋಗು, ನಿನ್ನ ಸಮಸ್ಯೆ ಬಗೆಹರಿಸ್ಕೋ ಅಂತ ಏಕಾರ ಸ್ವಲ್ಪ ಹಾಸ್ಯವಾಗಿ, ಯಾಕಂದ್ರೆ ಹೆಂಡತಿ ನೋಡು, ಭೀಮನಿಗೂ ದ್ರೌಪದಿ ಹೆಂಡತಿಯನ್ನು, ಅದಕ್ಕೆ ಹೆಂಡತಿ ಕೂಡ ಒಂದು ಸ್ವಲ್ಪ ಹಾಸ್ಯ ಮಾಡಿದ, ಟೀಕಾ ಮಾಡಿದ. ಆದ್ರೆ ಒಳಗೊಳಗೆ ಸಂಚು ಮಾಡಿದ್ದ, ಪ್ಲ್ಯಾನ್ ಮಾಡಿದ್ದ, ಹೆಂಗೆ ಕೊಲ್ಲೋದು ಕೀಚಕನನ್ನು ಅಂತ ಏಕಾರ. ಪರಿಸ್ಥಿತಿ ಈ ಕಡೆ ಬಿಗಡಾಯಿಸ್ತು. ಯಾಕಂದ್ರೆ ಅವನು ಮುಂದೆ ಓಡಾಡ್ಬೇಕಲ್ರಿ ದ್ರೌಪದಿ. ಅವ ರಾಜ ರಾಜ ಆಗಿ ನೀ ಇಲ್ಲಿ ಕುಂಡ್ಬಿಡ ಅಂತ ಹೇಳವ್ರೆ ಯಾರು, ಎಲ್ಲಿ ಬೇಕಾಲ್ಲಿ ಕುಂಡ್ರವ, ಈ ಕೆಲ ಕೆಲಸ ಮಾಡ್ತಾಳೆ ಅಲ್ಲೇ ಕುಂಡ್ರವ, ಹೌದು ನೋಡ್ಕೊಂತ ಕುಂಡ್ರವ. ಇಂತಹ ಪರಿಸ್ಥಿತಿಯೊಳಗೆ ದ್ರೌಪದಿಯ ಒಂದು ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ ಇದನ್ನು ನಾವು ಮೆಚ್ಚಬೇಕಾದಂಥದ್ದು. ಅವಾಗ ಕೊನೆಗೆ ದ್ರೌಪದಿಗೆ ಸಿಟ್ಟು ಬಂತು. ಹೇಳ್ತಾಳೆ, ಅಲ್ರೋ ನನಗೆ ಒಬ್ಬಿಬ್ರು ಗಂಡಲ್ಲ, 5 ಮಂದಿ ರೀ, ತೊಲಿತುಂಡ್ರಾಗಿದ್ದೀರಿ, ನಿಮಗೆ ಮೂರು ಲೋಕದ ಗಂಡ ಅಂತ ಹೆಸರು ತೊಗೊಂಡಿಪ್ಪ ನೀ ಅರ್ಜುನ, ಹೆಂಗೋಪ ಒಬ್ಬಾಕಿನ ನೆಟ್ಟಗೆ ಇಟ್ಕೊಳಕ್ಕಾವತ್ತು, ಮೂರು ಲೋಕ ಹೆಂಗೆ ಆಳ್ತಿ ನೀನು ಅಂತ ಹೇಳ್ಕ್ಯಾರ. ಇಲ್ಲಿ ಕುಮಾರವ್ಯಾಸ ಮಹಾಕವಿ ದ್ರೌಪದಿಯ ಪಾತ್ರದ ಮೂಲಕವಾಗಿ ಪಾಂಡವರನ್ನು ಕೀಳಾಗಿ, ಪಾಂಡವರಿಗೆ ಕೀಳುತನದಿಂದ ಮಾತಾಡಿಸಿದ. ಅವಾಗ ಭಾಳ ನೊಂದ್ಕೊಂಡ್ಲು ದ್ರೌಪದಿ. ಕೊನೆಗೆ ಭೀಮ ಹೇಳಿದ, ಆಯ್ತು ಹೋಗು, ಅವ ನಿನಗೆ ಭೇಟಿ ಆಗ್ಬೇಕಂತ ಹೇಳಿದಾನಲ್ಲೋ, ಏನು ರಾತ್ರಿ ಅಲ್ಲಿ ಹೊರಗಿರ್ತಕ್ಕಂಥ ಮನೆಗೆ ಬರ್ತಾನಂತ ಹೇಳಂತ ನೀ ಹೇಳು ಅಂತ ಹೇಳಿದ. ಅಂಜಿ ಬಿಡ್ಲಿಕ್ಕೆ ಹೆಂಗೆ ಹೋಗೋದಂತ ಹೇಳ್ಕಾರ, ಇಷ್ಟು ಹೇಳಿ ನಾ ಮುಂದಿದ್ದು ನೋಡ್ತಾನಂತ ಹೇಳಿದ. ಅವಾಗ ಭೀಮನ ಮ್ಯಾಲೆ ಭಾಳ ಪ್ರೀತಿ ಬಂತು. ಗಂಡನ ಮೇಲೆ ಪ್ರೀತಿ ಬಂದ್ರೆ ತೋರಿಸುವ ಹೆಂಗೆ ತೋರಿಸ್ಬೇಕು ಅನ್ನುವಂಥ ರೀತಿಯಿಂದ ದ್ರೌಪದಿ ತೋರಿಸಿ ಮತ್ತೆ ಆ ಕೀಚಕ ಭೇಟಿ ಆದ ಕೂಡಲೇ ಆಯ್ತಪ್ಪ ಇವತ್ತು ರಾತ್ರಿ ಭೇಟಿ ಆಗ್ತೇನೆ ಅಂತ ಹೇಳ್ಕ್ಯಾರ ಹೇಳಿಬಿಟ್ಲು. ಇವಂಗ ಭಾಳ ಖುಷಿ ಆತ್ರಿ. ಏನು ಅಗ್ದಿ ಕುಣಿದು ಕುಪ್ಪಳ್ಸಕತ್ತ, ಭಾರಿ ಖುಷಿ. ಕನಸು ಕಂಡಿದ್ದು ಹಿಂಗಾತು ಹಂಗಾತು, ಆಕಾಶಕ್ಕೆ ಜಿಗಿದು ಬಿದ್ದೀವು. ಯಾರು ಕೀಚಕ ಹೇಳಿದಲ್ರಿ ಇವತ್ತು ಭೇಟಿ ಆಗ್ತಾನಂತ ಹೇಳಿದ, ಮುಗಿದೋತ್ ಕತಿ ಅಂತ ಹೇಳ್ಕ್ಯಾರ. ಅಂಥ ಸಂದರ್ಭದೊಳಗೆ ಆಯಿತು. ಇನ್ನೇನು ಕೀಚಕನ ಅಂತಃಪುರಕ್ಕೆ ದ್ರೌಪದಿ ಪ್ರವೇಶ ಮಾಡ್ತಾ ಇದ್ದಾಳೆ. ಆದ್ರೆ ಇಲ್ಲಿ ದ್ರೌಪದಿ ಹೋಗೋದಿಲ್ಲ. ಯಾರು ಹೋಗ್ತಾರೆ? ದ್ರೌಪದಿಯ ಸೀರೆಯನ್ನು ಉಟ್ಕೊಂಡ ಭೀಮ ಹೋಗ್ತಾ ಇದ್ದಾನೆ. ನೋಡ್ರಿ, ಯಾರು ಹೋದರು? ಭೀಮ್ ಹೋದ. ಆಯಿತು, ಕೀಚಕ ಅಲ್ಲಿ ದ್ರೌಪದಿಗಾಗಿ ದಾರಿ ಕಾಕೋಂತ ಕುಂತಿದ್ದ. ಇವ ಭೀಮ್ ಹೋದ. ಅವಾಗ ದ್ರೌಪದಿ ಹಂಗ ನಡ್ಕೊಂತ ನಟನೆ ಮಾಡಿ ಇವ ಭೀಮ ಹೋಗ್ತಾನೆ. ಇವ ಕೀಚಕ ಏನು ತಿಳ್ಕೊಂಡ, ಹೋ ಹೋ ಹೋ, ನನ್ನನ್ನು ಇಷ್ಟಪಟ್ಟ ನನ್ನ ಪ್ರೇಯಸಿ ಬರ್ತಾ ಇದ್ದಾಳೆ ಅನ್ನುವಂಥ ಒಂದು ಭಾವನೆಯಿಂದ ಇವ ಬಂದ ಸಾವಕಾಶವಾಗಿ ಏನು ಒಳ್ಳೆಯ ವಿಚಾರಗಳನ್ನು, ಪ್ರೇಮಮಯವಾದಂಥ ಮಾತುಗಳನ್ನು ಆಡ್ಕೋಂತ ಸಾವಕಾಶವಾಗಿ ದ್ರೌಪದಿ ವೇಷದ ಭೀಮನನ್ನು ಸ್ಪರ್ಶ ಮಾಡಿದ. ಅವಾಗ ನೋಡ್ರಿ ಏಕದಮ್ ಶಾಕ್ ಹೊಡೆದಂಗೆ ಆತು. ಇವು ಭೀಮ ಕಲ್ಲು ಹಿಡ್ದಂಗೆ ಆಕೈತಿ ಇವ. ಅಲ್ಲಿ ನಿನ್ನ ಕೈ ಭಾಳ ಮೃದು ಇದ್ದಲ್ಲ, ಹಿಂಗ್ಯಾಂಗೆ ನೀ ಬಿರುಸಾದು ಅಂತ ಹೇಳ್ಕಾರ ಹೇಳಾಕತ್ತ. ಅವಾಗ ಇವ ಆ ಸೀರೆಯನ್ನು ಬಿಚ್ಚಿ ಕೀಚಕನನ್ನು ಬಡ್ಯಾಕೆ ಶುರು ಮಾಡಿದ. ಅವಾಗ ಕೀಚಕನಿಗೂ ಭೀಮನಿಗೂ ಘನಘೋರ ಯುದ್ಧ ಆಯಿತು. ಕೀಚಕನ ವಧೆ ಆಯಿತು.
ಹೌದಾ? ಇಂಥ ಸಂದರ್ಭದಲ್ಲಿ ಇದೊಂದು ಕತೆ, ಮಹಾಭಾರತದ ಕೀಚಕ ಪ್ರಸಂಗ ಇದು. ಇಂಥ ಒಂದು ಸಂದರ್ಭದೊಳಗೆ ದ್ರೌಪದಿ ಭಾಳ ನೊಂದ್ಕೊಂಡು ಇಡೀ ಹೆಣ್ಣು ಕುಲಕ್ಕೆ ಒಂದು ಕಿವಿ ಮಾತನ್ನು ಹೇಳ್ತಾಳೆ. ಹೆಣ್ಣಾಗಿ ಹುಟ್ತರಿ ಹುಟ್ರಿ, ಆದ್ರೆ ನನ್ನಂಥ ಕಷ್ಟಗಳು ಬರಬಾರ್ದು ನಿಮಗೆ. ಯಾಕಂದ್ರೆ ಇಡೀ ವಿಶ್ವ ಸಾಹಿತ್ಯದೊಳಗೆ ದ್ರೌಪದಿ ಅಂತ ಪಾತ್ರ ಯಾವ ಕೃತಿಯಲ್ಲಿಯೂ ಯಾವ ಸಾಹಿತ್ಯದಲ್ಲಿಯೂ ಸೃಷ್ಟಿಯಾಗಿಲ್ಲ. ನೋಡ್ರಿ, ಎಷ್ಟು ನೋವನ್ನು ಜೀವನದೊಳಗೆ ದ್ರೌಪದಿ ಅನುಭವಿಸಿದಾಳೆ ಅಂತ. ಹುಟ್ಟ ಬ್ಯಾಡ್ಯಾಗ ಹುಟ್ಟಿದಾಳೆ ಅಗ್ನಿಪುತ್ರಿ, ಬೆಂಕಿಯೊಳಗೆ ಬರಾಕತ್ತಿಳು, ಬ್ಯಾಡ ಬ್ಯಾಡ ಅಂತಂದಳು. ಆಮೇಲೆ ಕಷ್ಟದೊಳಗೆ ಬೆಳೆದಳು. ಆಮೇಲೆ ಒಬ್ರಲ್ಲಿ 5 ಮಂದಿ ಹಂಚ್ಕೊಂಡ್ರು, 5 ಮಂದಿ ಗಂಡಂದರು. ಆಮೇಲೆ ಕಾಡು ಪಾಲ. ಆಮೇಲೆ ರಾತ್ರಿ ಮಕ್ಕೊಂಡಾಗ ಸುಡಾಕತ್ರ ಅಡಿಗಿನ ಮನೆಯೊಳಗೆ ಹಾಕಿರು, ವಿಷದೊಳಗೆ ಅನ್ನ ಹಾಕಿರು, ಹೌದಾ? ಅನ್ನದೊಳಗೆ ವಿಷ ಹಾಕಿರು, ಎಲ್ಲ ಒಂದೇ, ಹೌದಿಲ್ಲ? ವಿಷಪೂರಿತ ಅನ್ನ ಕೊಟ್ಟರು. ಆಮೇಲೆ ಕೀಚಕ, ಹೌದಿಲ್ರಿ? ಅದಕ್ಕೆ ಎಷ್ಟು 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 ನೋಡೋದು, ಸಾಕಷ್ಟು ವಿಚಾರವನ್ನು ಈ ರೀತಿ ಅನೇಕ ಕಷ್ಟಗಳನ್ನು ನೋಡಿ. ಆಮೇಲೆ ಸೈಂಧವ ಅನ್ನುವಂಥ ಒಬ್ಬ ರಾಕ್ಷಸ ಅರಣ್ಯದೊಳಗೆ ಈಕೆಯನ್ನು ಇಷ್ಟಪಟ್ಟ, ಹೌದಾ? ಅಂದ ವಸ್ತ್ರಾಪಹರಣ ತುಂಬಿದ ಸಭೆಯೊಳಗೆ, ಹಿಂದ ಈ ಕೀಚಕ. ಇಷ್ಟೆಲ್ಲ ಕಷ್ಟವನ್ನು ಅನುಭವಿಸಿ ಅದಕ್ಕೆ ಹೇಳ್ತಾಳೆ, ಇನ್ನು ನನ್ನಂಥ ಕಷ್ಟ ಹೆಣ್ಣು ಕುಲಕ್ಕೆ ಐತಂದ್ರೆ ಹೆಣ್ಣು ಕುಲಾನ ಬೇಡ, ಹೆಣ್ಣು ಬೇಡ, ಹೆಣ್ಣು ಹುಟ್ಟೋದೇ ಬೇಡ ಅಂತೇಕಾರ ದ್ರೌಪದಿ ಇಲ್ಲಿ ತನ್ನ ನೋವನ್ನು ವ್ಯಕ್ತಪಡಿಸ್ತಾ ಇದ್ದಾಳೆ.